ಹಾಯ್, ಇವತ್ತಿನ ಈ ವಿಡಿಯೋ ತೇಜಸ್ವಿ ವಿಸ್ಮಯ ಅನ್ನೋ ಕಾನ್ಸೆಪ್ಟನ್ನ ತಗೊಂಡು ಲಾಲ್ಬಾಗಲ್ಲಿ ಆಯೋಜಿಸಿ ಆಯೋಜಿಸಿರ್ತಕ್ಕಂಥ ಫ್ಲವರ್ ಶೋನ ಕುರಿತು. ಸೊ ಕಂಪ್ಲೀಟ್ ವಿಡಿಯೋ ನೋಡಿ, ಸೊ ತುಂಬಾ ಎಂಜಾಯ್ ಮಾಡ್ತೀರಾ. ತೇಜಸ್ವಿ ಸರ್ ಅವರ ಎರಡು ಮಾಸ್ಟರ್ ಪೀಸ್ ಅಂತಲೇ ಹೇಳ್ಬೋದು, ಕರ್ವಾಲು ಮತ್ತು ಅಬಚೂರಿನ ಪೋಸ್ಟ್ ಆಫೀಸ್. ಇವತ್ತು ನನ್ನ ಬುಕ್ಸ್ ಕಲೆಕ್ಷನಿಗೆ ಸೇರಿಕೊಳ್ತು. ಪೂರ್ಣಚಂದ್ರ ತೇಜಸ್ವಿ ಸರ್ ಪ್ರತಿಷ್ಠಾನ ಅಂದ್ಬಿಟ್ಟು ಇದು ಮೂಡಿಗೆರೆ ಹತ್ರ ಇರೋ ಕೊಟ್ಟಿಗೆಹಾರದಲ್ಲಿದೆ. ಸೊ ಅದೇ ಥರ ಸೇಮ್ ಎಕ್ಸಾಕ್ಟ್ ಇಲ್ಲಿ ಅದನ್ನೇ ಇನ್ನೊಂದು ಸರಿ ರೀಕ್ರಿಯೇಟ್ ಮಾಡಿದ್ದಾರೆ. ಸೊ ಇದರಲ್ಲಿ ನೋಡ್ಬೋದು, ಸೊ ತೇಜಸ್ವಿ ಸರ್ ಅವರು ತುಂಬ ಇಷ್ಟಪಡ್ತಿದ್ದಂಥ ಪ್ರಾಣಿ ಪಕ್ಷಿಗಳು, ಆ ವನ್ಯ ಕಿ ಕ್ರಿಮಿಕೀಟಗಳಿರ್ತೀವಲ್ಲ, ಅದ್ರ ಜೊತೆ ಹೇಗಿತ್ತು ಅವ್ರ ಒಡನಾಟ ಅಂದ್ಬಿಟ್ಟು ತೋರಿಸಿದ್ದಾರೆ ಇದರಲ್ಲಿ. ಸೊ ತುಂಬ ಚೆನ್ನಾಗಿದೆ. ಆದರೆ ಹಾಗೆ ಇದರಲ್ಲಿ ಅವರ ಕರ್ವಾಲದಲ್ಲಿ ಮೆನ್ಷನ್ ಮಾಡಿರೋಂಥ ಹಾರುವ ಹೋತಿ ಅದನ್ನು ಕೂಡ ಇದರಲ್ಲಿ ಒಂದು ಸ್ಪೆಸಿಮನ್ ಇಟ್ಟಿದ್ದಾರೆ, ನೋಡ್ಬೋದು, ತುಂಬ ಚೆನ್ನಾಗಿ. ಇದ್ರದ್ದು ಫುಲ್ ವೀಡಿಯೋ ನೆಕ್ಸ್ಟ್ ಪಾರ್ಟಲ್ಲಿ ತೋರಿಸ್ಕೊಡ್ತೀನಿ. So thank you.